ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಇದು ಬಂದ್ಬಿಟ್ಟು ಫೆಬ್ರವರಿ 8ರಿಂದ ಜಾತ್ರೆ ಸ್ಟಾರ್ಟ್ ಆಗಿರೋದು. ನೋಡಿ, ನಮ್ಮ ಮನೆ ಮುಂದೆ ಎಲ್ಲ ಶಾಮಿಯಾನ ಎಲ್ಲ ಹಾಕಿದರೆ ನಮ್ಮ ಅವರು ಇಬ್ಬರೂ ಕಾಯಿ ಸುಲಿತಾ ಇದ್ರು. ನಮ್ಮ ದೊಡ್ಡ ಮಾವರು ಏನಾದ್ರು ಬೇಕಾದ್ರೆ ಉಸ್ತುವಾರಿಗೆ ದಿನ್ಸೋದೆಲ್ಲ ನೋಡಿಕೊಂಡ್ರು. ನನ್ನ ಪಾಪನ ಜೊತೆಗೆ ಹಂಗೆ ಆಟ ಆಡ್ಕೊತಿದ್ದ. ಅಷ್ಟೊತ್ತಿಗೆ ನಾನು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು ಹಚ್ಚಿಟ್ಕೊಂಡೆ. ಹಾಗೆ ಸಣ್ಣ ಪುಟ್ಟ ಕೆಲಸ ಎಲ್ಲ ಇತ್ತು, ಬಟ್ಟೆ ಮಡ್ಚಿಕ್ಕೋದೆಲ್ಲ ಮಡ್ಚಿಕ್ಕೊಬಿಟ್ಟು ಅದೇ ರೀತಿಯಾಗಿ ಪಲಾವ್ ಮಾಡ್ತಿದ್ದೆ. ಇವಾಗ ನೋಡಿ ಪಲಾವ್ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಅದರಲ್ಲಿ ಬಟಾಣಿ, ಹಸಿ ಕಡಲೆ ಬೀಜ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿದ್ದೀನಿ. ಅದನ್ನೆಲ್ಲ ಮಸಾಲೆ ಎಲ್ಲ ಹಾಕಿದ ತಕ್ಷಣ ನೀರಲ್ಲಿ ಕುದಿಸಿ ಒಂದು 50% ಅಕ್ಕಿ ನಾನು ಕುಕ್ಕರ್ ಮುಚ್ಚದಲ್ಲೇ ಬೇಯಿಸ್ಕೋತೀನಿ. ಒಂದು ವಿಸಲ್ಗೆ ಎತ್ತುತ್ತೀನಿ. ಅಷ್ಟೊತ್ತಿಗೆ ಬಜ್ಜಿ ಮೆಣಸಿನ್ಕಾಯಿ ಇದ್ವು. ಸೊ ನಾನು ಹಿಟ್ಟನ್ನ ಕಲಿಸ್ಕೊಂಡು ಬಜ್ಜಿ ಹಾಕ್ತಿದ್ದೆ. ಬಜ್ಜಿ ಹಾಕೋಷ್ಟ್ರಲ್ಲಿ ನಮ್ಮ ಅಕ್ಕ ಅವರು ಮನೆಯಲ್ಲಿ ಕಸ ಎಲ್ಲ ಹುಡುಗ್ಬಿಟ್ಟು ನೆಲ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು. ಸೊ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಪಲಾವ್ ಸಖತ್ತಾಗಿತ್ತು. ಪಲಾವ್ ಮಾತ್ರ, ಬಜ್ಜಿನೂ ಪಲಾವ್ ತಿಂದ್ಬಿಟ್ಟು ನಾನು ನನ್ನ ಪಾಪನ ಎತ್ಕೊಂಡು ನನ್ನ ಪಾಪಕ್ಕೆ ಸರಿ ಮಾಡಿ ಸರಿ ತಿನ್ನಿಸಿ ಪಾಪು ಹತ್ರ ಆಟ ಆಡ್ಕೋತಾ ಇದ್ದೆ ಸ್ವಲ್ಪ ಹೊತ್ತು. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಮತ್ತು ಊಟ ಮಾಡಿಬಿಟ್ಟು ಪಾಪು ಹತ್ರ ಆಟ ಆಡಿಕೊಂಡು ನಾವು 6ಗೆಲ್ಲ ಬೇಳೆ ಹಾಕಿದ್ವಿ. ಕಡುಬು ಮಾಡೋಷ್ಟೊತ್ತಿಗೆ ನಮಗೆ ತುಂಬ ಲೇಟ್ ಆಯಿತು, 1 ಗಂಟೆ ಆಯಿತು ಅನಿಸುತ್ತೆ. ನನ್ನ ಕಸಿನ್ಸ್ ಆಗಿರ್ಬೋದು, ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕ ದೊಡ್ಡಮ್ಮ ಎಲ್ಲರೂ ಬಂದು ಹೆಲ್ಪ್ ಮಾಡಿದ್ರು. ಆಮೇಲೆ ನೆಕ್ಸ್ಟ್ ಬೆಳಿಗ್ಗೆ ನಾನು ಜಲ್ದಿಗೆ ಹೊರಟಿದ್ದೆ. ನೋಡಿ, ಇದು ಜಲ್ದಿ ಹತ್ರ ಬಂದಿದ್ದೀನಿ ನಾನು. ಜಲ್ದಿ ಅಂತ ಅಂದರೆ ಏನಿಲ್ಲ, ಇರೋ ದೇವ್ರನ್ನ ಬಂದು ಒಂದು ಕೆರೆಯಲ್ಲಿ ಹಳ್ಳದ ಹತ್ರ ಕೂರಿಸ್ತಾರೆ. ಅಲ್ಲಿ ಕೂರಿಸ್ಬಿಟ್ಟು ಅಲ್ಲಿ ಗಂಗಮ್ಮನ ಮಾಡ್ತಾರೆ. ತಿರ್ಗಾ ಎತ್ತುಗಳು ಎಲ್ಲನೂ ಇರುತ್ತೆ. ತಿರ್ಗಾ ತುಂಬ ಹೆಣ್ಮಕ್ಳಿಗೆ ತೊಡ್ಸೋಕ್ಕೆ ಬಳೆ ಆಗಿರ್ಬೋದು, ತಿರ್ಗಾ ಮಕ್ಕಳಿಗೆ ಆಟ ಸಾಮಾನು, ಐಸ್ ಕ್ರೀಮು ಎಲ್ಲನೂ ಇತ್ತು. ನಾನು ದೇವ್ರು ತೋರ್ಸೋದಕ್ಕಂತೂ ಆಗಲಿಲ್ಲ, ಯಾಕಂದರೆ ಪಾಪುನಂತೂ ಎತ್ಕೊಂಡಿದ್ದೆ, ತುಂಬ ಬಿಸಿಲಿತ್ತು. ಸೊ ನಾನು ವಾಪಸ್ ಅದೇ ಬಂದುಬಿಟ್ಟೆ. ಈಚೆಯಿಂದಲೇ ಕೈ ಮುಗಿದು ನೋಡೋದಕ್ಕೆ ಚೆನ್ನಾಗೇ ಇತ್ತು. ಅದಾಗಿದ್ದ ತಕ್ಷಣ ನಾನು ಈವ್ನಿಂಗ್ ಬರೋಷ್ಟರಲ್ಲಿ 4 ಆಯಿತು. ಎಲ್ಲರಿಗೂ ಬಂದಿರೋರಿಗೆಲ್ಲ ಟೀ ಕಾಫಿ ಊಟ ಎಲ್ಲ ನೋಡಿಕೊಂಡು ನಮ್ಮ ಮನೆ ಹೆಣ್ಮಕ್ಳಿಗೆ ನಾನು ಮಡ್ಲಕ್ಕಿ ಹಾಕ್ತಾಯಿದ್ದೆ. ಇವರು ಇಬ್ಬರು ಅಕ್ಕ ತಂಗಿಯರು, ಇನ್ನೂ ಇಬ್ಬರು ಮಿಸ್ ಆಗಿದ್ದಾರೆ. ಇದು ಬಂದ್ಬಿಟ್ಟು 18 ವರ್ಷದ ಮೇಲೆ ಆದಮೇಲೆ ಈ ಜಾತ್ರೆ ಆಗ್ತಿರೋದು. 18-16 ವರ್ಷ ಆಗಿರ್ಬೋದು. ಸೊ ಅದಕ್ಕೆ ಅಂತ ನಮ್ಮ ಮನೇಲಿರೋಂಥ ಯಾರ್ಯಾರು ಹೆಣ್ಮಕ್ಳು ಮೀನ್ಸ್ ನಮಗೆ ಆಂಟಿ ಆಗೋರು, ದೊಡ್ಡಮ್ಮ, ಚಿಕ್ಕಮ್ಮ ಆಗೋರ್ಗೆಲ್ಲರಿಗೂ ನಾವು ಸ್ಯಾರಿ ತಂದಿದ್ವಿ. ಮದುವೆ ಆಗಿರೋರಿಗೆ ಮಾತ್ರ. ಅವ್ರಿಗೆಲ್ಲ ಮಡ್ಲಕ್ಕಿ ಹಾಕ್ಕೊಟ್ವಿ. ಮತ್ತು ನಮ್ಮ ಕೈಲಿರೋ ಅಷ್ಟು ಬಂದವ್ರಿಗೆಲ್ಲ ನಾವು ಬಳೆ ಮತ್ತು ಜಾಕೆಟ್ ಪೀಸು, ಹಣ್ಣು ಈ ಥರ ಎಲ್ಲ ಕೊಟ್ಟು ಕಳಿಸಿ. ಇವರಿಗೆಲ್ಲ ಮಡ್ಲಕ್ಕಿ ಎಲ್ಲ ಹಾಕಾದ್ಮೇಲೆ ನಾವು ಮತ್ತೆ ಬಿಡಲಿಲ್ಲ. 10:30 ಆಗಿತ್ತು. ಮತ್ತೆ ದೇವಸ್ಥಾನದ ಹತ್ರ ಹೋಗಿ ಬಂದ್ವಿ. 10:30 ಹೋಗಿ ಮತ್ತೆ 11ಗೆ ವಾಪಸ್ ಬಂದ್ವಿ. ನೋಡೋಣ ಹೇಗಿರುತ್ತೆ ಜಾತ್ರೆ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ದೇವ್ರನ್ನ ಕರ್ಕೊಂಡು ಹೋಗೋಷ್ಟರಲ್ಲೇ 9:30 ಆಗಿತ್ತಂತೆ. ದೇವ್ರನ್ನೆಲ್ಲ ಪಟ್ಟ ಮಾಡಿಬಿಟ್ಟು ಊಟ ಅದು ಇದು ಎಲ್ಲ ಆಗೋಷ್ಟು 12 ಆಗಿತ್ತಂತೆ. ಸೊ ನೋಡಿ, ಈ ಥರ ಇರುತ್ತೆ ಜಾತ್ರೆ ಮಾತ್ರ ಸಖತ್ತಾಗಿರುತ್ತೆ. ನೆಕ್ಸ್ಟ್ ಇವ್ರಿಗೆಲ್ಲ ಮಡ್ಲಕ್ಕಿ ಹಾಕಾದ್ಮೇಲೆ ಅಲ್ಲಿಂದ ಬಂದಿದ್ದ ತಕ್ಷಣ ನನ್ನ ಚಿಕ್ಕ ಮಗನಿಗೆ ದೃಷ್ಟಿ ಆಗಿತ್ತೇನೋ, ಅವ್ರ ಅಣ್ಣನೇ ದೃಷ್ಟಿ ತೆಗಿತಿದ್ದ. ನಾನೇ ತೆಗಿತೀನಿ, ನಾನೇ ತೆಗಿತೀನಿ ಕೊಡಿ ಅಂತ ಹೇಳ್ಬಿಟ್ಟು ದೃಷ್ಟಿ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನನ್ನ ಪಾಪುದು ನೇಮಿಂಗ್ ಸೆರೆಮನಿ ಇತ್ತು. ನಾನು ಬೇಗ ರೆಡಿಯಾಗಿದ್ದೆ. ಸ್ವಲ್ಪ ಹೊತ್ತು ಫೋಟೋ ಶೂಟ್ ಮಾಡಿಸ್ಕೊಂಡೆ ನಾನು, ನಮ್ಮ ಯಜಮಾನ್ರು. ನೋಡಿ, ಫೋಟೋಸ್ ಈ ಥರ ಬಂದಿದ್ದಾವೆ. ಫೋಟೋಗ್ರಾಫರ್ ಅಣ್ಣ ಅಂತೂ ತುಂಬ ಕ್ಲೋಸ್ ಆಗಿದ್ರು. ನಮ್ಮ ಯಜಮಾನ್ರು ಅವ್ರ ಫ್ರೆಂಡ್ ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿ ಫೋಟೋ ತೆಗೆದ್ರು. ನನ್ನ ಮೇಕಪ್ ಮಾಡಿರೋದು ಬಂದ್ಬಿಟ್ಟು ನನ್ನ ಫ್ರೆಂಡ್ ದೀಪಿಕಾ ಇವಳೆ. ಆಮೇಲೆ ಫ್ಯಾಮಿಲಿ ಫೋಟೋಸು ಎಲ್ಲ ಆಯಿತು. ಮಧ್ಯಾಹ್ನ 3 ಗಂಟೆಗೆ ನಾವು ನನ್ನ ಪಾಪುದು ತಲೆ ಕೂದಲಿತ್ತಲ್ವ, ಸೊ ನಾನು ನಮ್ಮೂರಿಂದ ಸ್ವಲ್ಪ ಹತ್ರನೇ ಇರೋದು. ಸೊ ನಾವು ವಾಕಬಲ್ ಡಿಸ್ಟೆನ್ಸ್ ಅಲ್ವಾ, ಸ್ವಲ್ಪ ದೂರ ಹಂಗೆ ನಡ್ಕೊಂಡು ಹೋದ್ವಿ. ತುಂಬ ಬಿಸಿಲಿರೋದ್ರಿಂದ ನಾನು ಗಾಡಿಯಲ್ಲಿ ಬಂದೆ. ನೋಡಿ, ಇಲ್ಲಿ ದೀಪ ಅಂಟಿಸೋವರೆಗೂ ಯಾವುದೇ ಮಕ್ಕಳದ್ದು ತಲೆ ಕೂದಲು ನಡೆಯೋದಿಲ್ಲ. ಸೊ ಅಲ್ಲಿ ಕಾಲಿಗೆ ನೀರು ಹಾಕೋದು ಎಲ್ಲ ಮಾಡ್ಬೋದು. ನೋಡಿ, ಆ ಜಾತ್ರೆನ ನೀವು ನೋಡ್ಕೊಬನ್ನಿ ದೀಪ ಅಂಟಿಸೋದನ್ನ. ಬೇಬಿಗೆ ಗಿಫ್ಟ್ ಬಂದಿದ್ವು, ಅದೆಲ್ಲ ನೋಡ್ತಾ ಇದ್ದೆ. ಪರವಾಗಿಲ್ಲ, ಬಟ್ ಒಂದು ಏನಿಲ್ಲ ಅಂದ್ರೆ ಒಂದು 15 ಜೊತೆ ರಿಂಗ್ಸ್ ಆಗಿರ್ಬೋದು, ಕಾಲು ಚೈನ, ಮತ್ತು ಈ ಥರ ಕಪ್ಸು ಆ ಥರ ಎಲ್ಲ ಬಂದಿತ್ತು. ಸೊ ಅದೆಲ್ಲ ಆಗಿದ ತಕ್ಷಣ ಆವತ್ತಿನ ದಿನ ನಮ್ಮ ಕೆಂಚಮ್ಮನ ದೇವಿನ ಅಲಂಕಾರ ಮಾಡಿದರು. ನೋಡಿ, ಅಲಂಕಾರ ಹೀಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಬಂದು 41 ದಿನ ಇದೇ ರೀತಿಯಾಗಿ ಅಲಂಕಾರ ಮಾಡ್ತಾರೆ. ಹಾಗೆ ಒಂದು ಹೊತ್ತು ಊಟ ಕೊಡ್ತಾರೆ ನೈಟ್ ಟೈಮು. ಇದು ಹಳೆ ದೇವರು ಆ್ಯಕ್ಚುಲಾಗಿ, ಇದು ಈಗ ವಿಗ್ರಹನ ಇದು ಮಾಡಿರೋದು. ನೋಡಿ, ಒಂದು ವಿಡಿಯೋ ಹಾಕ್ತೀನಿ, ಅದು ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ಕೆಂಚಮ್ಮ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ನಾನು ಕೋರ್ಕೊತಾ ಇದ್ದೀನಿ. ಆ ಆಶೀರ್ವಾದ ಪಕ್ಕ ನಿಮಗೆ ಇದ್ದೇ ಇರುತ್ತೆ. ನೋಡಿ, ಈ ಥರ ಎಲ್ಲ ಜಾತ್ರೆ ಇದೆ. ಯಾರೆಲ್ಲ ಈ ಜಾತ್ರೆಗೆ ಅಟೆಂಡ್ ಆಗಿದ್ದೀರಾ ಅವರು ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಜಾತ್ರೆ ಅಂತೂ. ಮೇನ್ ಬಂದ್ಬಿಟ್ಟು 8ರಿಂದ 13ವರೆಗೂ ಇರುತ್ತೆ. 41 ದಿನ ಪೂಜೆನೂ ಇರುತ್ತೆ. ಯಾರೆಲ್ಲ ಬಂದಿರಲ್ಲ ಒಂದ್ಸಲ ಆ ಗುಡಿನ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಏನೋ ಒಂಥರ ಪೀಸ್ಫುಲ್ ಆಗಿರುತ್ತೆ. ನನ್ನ ವಿಡಿಯೋ ಎಲ್ಲ ಯಾರ್ಯಾರು ನೋಡ್ತೀರಾ ಪ್ಲೀಸ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾವುದೇ ರೀತಿಯಾಗಿ ಮರಿಬೇಡ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನಿಮಗೆ, ಇದು ಗೌಡನಕುಂಟೆ ಜಾತ್ರೆ. ಒಂದು ಸಲ ವಿಸಿಟ್ ಮಾಡಿ ಆ ಟೆಂಪಲ್ಗೆ, ತುಂಬಾ ಚೆನ್ನಾಗಿದೆ.